ಗಮನಿಸಿ, ಗಮನಿಸಿ, ಗಮನಿಸಿ. ಮಂಡ್ಯ ಜಿಲ್ಲೆನಲ್ಲಿ ಕಾಫಿ ಟೀ ಮಾರೋರು ಸಹ ಫಸ್ಟ್ ಕ್ಲಾಸ್ ಆಗಿ ಪೇಪರ್, ವೆರೈಟಿ ಪೇಪರ್ ಇಟ್ಟಿರ್ತಾರೆ. ಓದುಗರು ಬಂದು ಓದ್ಕೋಬೋದು ಆರಾಮಾಗಿ ಕಾಫಿ ಟೀ ಕುಡಿತಾ. ಈ ಥರ ಅಭ್ಯಾಸ ಬೇರೆ ಬೇರೆ ಜಿಲ್ಲೆಯಲ್ಲಿ ಎಲ್ಲೆಲ್ಲಿದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ನಮ್ಮೂರಲ್ಲಿ ಈ ಥರ ಜಾಸ್ತಿ ಆಗಬೇಕು ಅಂತ ಆಸೆ ಪಡ್ತೀನಿ. ದಯವಿಟ್ಟು ಗಮನಿಸ್ಕೊಳ್ಳಿ, ಬೇರೆ ಊರಿನವರು ಮಾಡಿ ಈ ಥರ. ಒಂದು ಸಣ್ಣ ಕಾಫಿ ಟೀ ಅಂಗಡಿನಲ್ಲಿ ಮೂರು ಥರ ಪೇಪರ್ ಇಟ್ಟಿರ್ತಾರೆ ಡೈಲಿ. ಒಂದಿನ ಎರಡು ದಿನ ಅಲ್ಲ, ಡೈಲಿ ಪೇಪರ್ ಇಡ್ತಾರೆ. ಓದೋರ್ಗೆ ಅನುಕೂಲ ಆಗುತ್ತೆ. ಈ ಪೇಪರ್ ಅಂಗಡಿಯವರ ಮಾಲೀಕರ ಹೆಸರು ಏನು ಅಂತ ಆಮೇಲೆ ಹೇಳ್ತೀನಿ ನಾನು. ಸದ್ಯಕ್ಕೆ ನೀವು ಈ ಜಾಗ ಕಾಣಿಸುತ್ತೆ ನಿಮಗೆ, ಲಲಿತಾದ್ರಿ ಸಿಲ್ಕ್ಸ್, ಅದರ ಎದುರುಗಡೆ ಈ ಅಂಗಡಿ ಇದೆ. ಈ ಜಾಗ ಯಾವುದು ಅಂತ ನೀವು ಹೇಳಬೇಕು. ನಮ್ಮ ಪ್ರೀತಿಯ ವಾಟ್ಸಪ್ ಗ್ರೂಪ್ ಮೆಂಬರ್ಸು ಮತ್ತು ನಮ್ಮ ಯೂಟ್ಯೂಬ್ ಸದಸ್ಯರು ದಯವಿಟ್ಟು ಹೇಳಿ, ಅಂಗಡಿ ಎಲ್ಲಿದೆ ಇದು ಅಂತ. ಲಲಿತಾದ್ರಿ ಸಿಲ್ಕ್ ಎದುರುಗಡೆ ಇದೆ ಅಂತ ಹೇಳಬೇಡಿ. ಲಲಿತಾದ್ರಿ ಸಿಲ್ಕು ಮತ್ತು ಈ ಅಂಗಡಿ ಎರಡೂ ಸೇರ್ಕೊಂಡು ಎಲ್ಲಿದೆ ಅದನ್ನು ದಯವಿಟ್ಟು ಹೇಳಿ. ಮತ್ತೆ ಸಿಗೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇವ್ರನ್ನ ಭೇಟಿ ಮಾಡ್ತೀನಿ, ಮಾತಾಡಿಸ್ತೀನಿ. ಈ ಅಣ್ಣ ಬೇರೆ ಕಡೆನೂ ಅಂಗಡಿ ಮಡಗಿದ್ದಾರೆ, ಸ್ವಂತ ಅಂಗಡಿ, ಎರಡು ಅಂಗಡಿ, ಮನೆ ಎಲ್ಲ ಮಡಗಿದ್ದಾರೆ. ಮಾತಾಡಿಸ್ತೀನಿ ಅವ್ರು ಆಮೇಲೆ.